ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಜನನಾಗಿರೋರ್ಗೆ ಏನೋ ಒಂದು ಕೆಲಸ ಕಾರ್ಯ ಮಾಡಕ್ ಹೋಗ್ತೀರಾ, ಆದ್ರೆ ಏನ್ ಮಾಡ್ತೀರಾ, ಅಡೆತಡೆಗಳು ಜಾಸ್ತಿ ಆಗುವಂಥದ್ದು. ದಿಶಭಾವ ರಾಶಿಯಲ್ಲಿ ಆ ರವಿ ಮತ್ತೆ ಗುರುವಿನ ಸಂಚಾರವಿದ್ದಾಗ ಸ್ವಲ್ಪ ಅಡೆತಡೆಗಳು, ಏನ್ ಕೆಲಸ ಮಾಡಕ್ ಹೋದ್ರೂ ಅಡೆತಡೆಗಳು ಜಾಸ್ತಿ ಆಗುವಂಥದ್ದು. ಅದರೊಟ್ಟಿಗೆ ತೃತೀಯ ಸ್ಥಾನದಲ್ಲಿ ಕಮ್ಯುನಿಕೇಶನ್ ಜಾಗದಲ್ಲಿ ಕೇತು ಹಾಗೂ ಕುಜರ ಸಂಯೋಗ, ಸ್ನೇಹಿತರಿಂದ ಸ್ವಲ್ಪ ಸಮಸ್ಯೆಗಳು ಅನುಭವಿಸುವಂಥದ್ದು, ಅಂದ್ರೆ ಸ್ನೇಹಿತರಿಂದ ಟೈಮ್ ವೇಸ್ಟ್ ಆಗುವಂಥದ್ದು, ಈ ರೀತಿ ಸಹ ಕಾಣುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಇನ್ನು ವೃತ್ತಿಪರವಾಗಿ ಯಾವುದೋ ಒಂದು ಕೆಲಸ ಮಾಡ್ತಿರ್ತೀರ, ಆ ಕೆಲಸದಲ್ಲಿ ನೋಡಿ ಶನಿ ಮಹಾತ್ಮರು ಸ್ಥಿತರಾಗಿದ್ದರೆ ಶಿಸ್ತಿನಿಂದ ಮಾಡುವಂಥದ್ದನ್ನು ತೋರಿಸುವಂಥವ್ರೇ ಶನಿ ಮಹಾತ್ಮರು. ದಶಮಸ್ಥಾನಂ ಕರ್ಮಸ್ಥಾನಂ ಅಂತ ಹೇಳ್ತೀವಿ. ಆ ಕರ್ಮಸ್ಥಾನದಲ್ಲಿ ಶನಿ ಮಹಾತ್ಮರು ಸ್ಥಿತರಾದಾಗ ನಿಮ್ಮ ಒಂದು ಕರ್ಮಸ್ಥಾನದಲ್ಲಿ ಖಂಡಿತ ಅಭಿವೃದ್ಧಿಯನ್ನು ಕಾಣ್ತೀರಾ. ಕುಟುಂಬದಲ್ಲಿ ಮಾತಿನ ವಿಚಾರದಲ್ಲಿ ಸ್ವಲ್ಪ ಬಿಗಿಯಾದಂತಹ ಮಾತಿನಿಂದ ಎಲ್ಲರಿಗೂ ನಿಮ್ಮ ಮೇಲೆ ಒಂದು ವಿಶೇಷವಾದಂತಹ ಅಭಿಮಾನವನ್ನು ಸಿಗುವಂತ ಸಾಧ್ಯತೆಗಳು ಸಹ ಉಂಟು. ಈ ರೀತಿ ಗೊಂದಲದ ವಾತಾವರಣವಿದ್ರೂ ಸಹ ಯಥೇಚ್ಛಿನ ಶುಭ ಫಲಗಳನ್ನು ಖಂಡಿತ ಗುರುವಾರದ ನಂತರ ಕಾಣ್ತೀರಾ. ಪರಿಹಾರ ರೂಪಕವಾಗಿ ಏನ್ ಮಾಡ್ಬೇಕು, ಪರಮೇಶ್ವರನ ಒಂದು ಸ್ಮರಣೆ ಮಾಡಿ, ಖಂಡಿತ ಒಳ್ಳೊಳ್ಳೆ ವಿಚಾರವನ್ನ ನೀವು ಕೇಳ್ತೀರಾ, ಒಳ್ಳೊಳ್ಳೆ ವಿಚಾರದಲ್ಲಿ ನೀವು ಅಭಿವೃದ್ಧಿನ ಕಾಣ್ತೀರಾ. ನಿಮ್ಗೆ ಗುರುವಾರ ಹಾಗೂ ಶುಕ್ರವಾರ ಶುಭವಾರಗಳಾಗಿರ್ತವೆ.